ಹಾಗಂತ ಈ ಔಷಧಿ ಮಿಶ್ರಣವನ್ನು ಒಂದೆರಡು ದಿನ ಮೊದಲೇ ಮಿಶ್ರಣ ಮಾಡಿ ಇಡೋಕ್ಕಾಗಲ್ಲ. ಆವಾಗ ತುಂಬ ಅಡಿಕೆ ಕೊಳೆ ಬರೋ ಚಾನ್ಸ್ ಜಾಸ್ತಿ ಇರುತ್ತೆ. ಚೆಕ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಮಷೀನು ಸ್ಟಾರ್ಟ್ ಮಾಡೋದಕ್ಕೆ 100% ರೆಡಿಯಾಗಿರುತ್ತೆ. ಆ್ಯಂಡ್ ಇವಾಗ ಒಂದು ಬ್ಯಾರಲ್ ಔಷಧಿ ಸ್ಪ್ರೇ ಮಾಡೋ ಅಷ್ಟರಲ್ಲೇ 2 ಟೈಮು ಕಟ್ಟಾಗಿಬಿಟ್ಟು ಬುಡದಲ್ಲಿ ಮತ್ತು ಅವಾಗವಾಗ ಏರ್ ತೊಗೊಂಡು ಮಷಿನ್ ಆಫ್ ಆಗೋ ಪ್ರಾಬ್ಲಮ್ಮು ಇರೋದಿಲ್ಲ. 10 ವರ್ಷದಿಂದನೂ ಕೊಳೆ ರೋಗಕ್ಕೆ ತುತ್ತ ಸುಣ್ಣ ಬಿಟ್ಟರೆ ಬೇರೆ ಯಾವುದೂ ಬಳಸಿಲ್ಲ. ಸಮಸ್ತ ನಾಡಿನ ಜನತೆಗೆ ಅರಿಯದ ರೈತ ಚಾನಲ್ಗೆ ಸ್ವಾಗತ. ನಾವು ತಿಳ್ಕೊಳ್ಳೋಕೆ ಹೋಗ್ತಾ ಇರೋದು ಮಲೆನಾಡಲ್ಲಿ ಅಡಿಕೆ ಕೊಳೆ ರೋಗಕ್ಕೆ ಬೋರ್ಡೋ ಸಿಂಪಡಿಸೋದನ್ನು. ಔಷಧಿ ಸಿಂಪಡಣೆಗೆ ಮೊದಲು ನೀರು ತುಂಬಿಸಿ ಇಡಬೇಕಾಗುತ್ತೆ. ಎಕರೆಗೆ 400 ಲೀಟ್ರು ಔಷಧಿ ಬೇಕಾಗ್ತದೆ. 200 ಲೀಟ್ರದ್ದು 4 ಬ್ಯಾರಲ್ಗಳನ್ನು ತೋಟಕ್ಕೆ ಶಿಫ್ಟ್ ಮಾಡಿದ್ದೀವಿ. ಸ್ಪ್ರಿಂಕ್ಲರ್ ಜೆಟ್ ಪೈಪ್ ಇರೋ ಕಡೆ ಬ್ಯಾರಲ್ಗಳನ್ನ ಇಟ್ಕೊಂಡು ಸ್ಪ್ರಿಂಕ್ಲರ್ ಜೆಟ್ಗಳನ್ನು ಓಪನ್ ಮಾಡಿ ಇಡಬೇಕು. ಬೋರ್ವೆಲ್ ಮನೆ ಹತ್ರ ಇರೋದ್ರಿಂದ ಮನೇಲಿ ಅಪ್ಪಾಜಿಗೆ ಹೇಳಿ ಬಂದಿದ್ದೆ ಬೋರ್ ಆನ್ ಮಾಡೋದಕ್ಕೆ. ಇವು 200 ಲೀಟರ್ ಖಾಲಿ ಆಯಿಲ್ ಬ್ಯಾರಲ್ಗಳು. ನೀರು ತುಂಬಿಸೋದಕ್ಕೆ, ಸ್ಪ್ರೇಯರ್ ಮಷಿನ್ ಇಟ್ಕೊಳ್ಳೋದಕ್ಕೆ, ಔಷಧಿ ಕಳ್ಳೋದಕ್ಕೆ ಚೆನ್ನಾಗಿರೋ ಜಾಗದಲ್ಲಿ ಇಟ್ಕೊಂಡಿದ್ದೀವಿ. ಹಾಗೆ ನೀರು ಯಾಕೋ ಬರ್ತಾ ಇಲ್ಲ ಅಂತ ನೋಡೋ ಅಷ್ಟರಲ್ಲಿ ತೋಟದ ತುದಿಲಿರೋ ಎಂಡ್ ಕ್ಯಾಪು ಹಾಕೋದನ್ನು ಮರ್ತೋಗಿತ್ತು. ಹಾಗೆ ಬಂದು ತೋಟದ ತುದಿಗೆ ಹೋಗಿ ಎಂಡ್ ಕ್ಯಾಪನ್ನು ಹಾಕಿದೆ. ಮಳೆಗಾಲದಲ್ಲಿ ಕುಡಿಯೋ ನೀರಿಗೆ ಮೋಟ್ರ್ ಆನ್ ಮಾಡಿದರೆ ಎಕ್ಸ್ಟ್ರಾ ನೀರು ಹೋಗಲಿ ಅಂತ ಎಂಡ್ ಕ್ಯಾಪ್ ಓಪನ್ ಮಾಡಿಟ್ಟಿರ್ತೀವಿ. ಹಾಗೆ ಕ್ಯಾಪ್ ಕ್ಲೋಸ್ ಮಾಡಿ ಬೋರ್ವೆಲ್ಲಲ್ಲಿ ನೀರು ಕಡಿಮೆ ಇದ್ದಿದ್ದರಿಂದ 4 ಶಿಫ್ಟ್ ಮಾಡ್ಕೊಂಡಿದ್ವಿ. ಅದರಲ್ಲಿ 3 ಶಿಫ್ಟಿಂದು ವಾಲ್ ಕ್ಲೋಸ್ ಮಾಡಿಕೊಂಡು ಬಂದೆ. ಈ ಕೆಸರಲ್ಲಿ ಎಲ್ಲ ವಾಲು ಕ್ಲೋಸ್ ಮಾಡ್ಕೊಂಡು ಬರೋ ಅಷ್ಟರಲ್ಲೇ ಸಾಕಾಗೋಯಿತು. ಬ್ಯಾರಲ್ ಹತ್ರ ಬರೋ ಅಷ್ಟರಲ್ಲಿ ಅಪ್ಪಾಜಿ ಮೋಟ್ರ್ ಆನ್ ಮಾಡಿದರು, ನೀರು ಬರ್ತಾ ಇತ್ತು. ಇವಾಗ ತಾನೇ ಮೋಟ್ರ್ ಆನ್ ಮಾಡಿರೋದ್ರಿಂದ ಪೈಪಲ್ಲಿರೋ ಏರು ಬರ್ತಾ ಇರ್ತಿತ್ತು, ಬಿಟ್ಟು ಬಿಟ್ಟು ಬರ್ತಾ ಇತ್ತು ನೀರು. ನೀರು ತುಂಬ ಫೋರ್ಸಾಗಿ ಬರ್ತಾ ಇತ್ತು. ಯಾಕಂತಂದರೆ 4 ಶಿಫ್ಟಲ್ಲಿ ಈ ಶಿಫ್ಟಿಗೆ 2 ವಾಲ್ ಇತ್ತು, ನಾನು ಒಂದೇ ವಾಲನ್ನು ಆನ್ ಮಾಡ್ಕೊಂಡಿದ್ದೆ. ಹಾಗೆ ಔಷಧಿ ಸಿಂಪಡಣೆ ಮಾಡಬೇಕಂತ ಅಂದರೆ 1 ಅಥವಾ 2 ದಿನ ಮೊದಲೇ ನೀರನ್ನು ತುಂಬಿಟ್ಕೋಬೇಕಾಗ್ತದೆ. ಯಾಕೆ ಅಂದರೆ ಔಷಧಿ ಹೊಡೆಯೋ ಕೊನೆಕಾರನ ಜೊತೆಗೆ ಒಬ್ಬರು ಅಥವಾ ಇಬ್ಬರು ಸಹಾಯಕ್ಕೆ ಬೇಕಾಗ್ತದೆ. ಅಲ್ಲಲ್ಲೇ ಕಳೆ ಗಿಡಗಳಿಗೆ ಸುತ್ತಕೊಳ್ಳೋ ಅಂಥ ಪೈಪನ್ನು ಬಿಡಿಸ್ಕೊಡ್ಲಿಕ್ಕೆ ಮತ್ತು ಔಷಧಿ ಕಳ್ಕೊಡ್ಲಿಕ್ಕೆ ಹಾಗೂ ಮೆಷಿನನ್ನು ನಿರ್ವಹಣೆ ಮಾಡ್ಕೊಳ್ಳೋಕ್ಕೆ ಒಬ್ಬರು ಬೇಕಾಗ್ತದೆ. ಇಲ್ಲದಿದ್ದರೆ ಆ ಸಮಯದಲ್ಲಿ ನೀರು ತುಂಬಿಸ್ಕೊಳ್ಳೋದು ಕಷ್ಟ ಆಗ್ತದೆ. ಹಾಗಂತ ಈ ಔಷಧಿ ಮಿಶ್ರಣವನ್ನು ಒಂದೆರಡು ದಿನ ಮೊದಲೇ ಮಿಶ್ರಣ ಮಾಡಿ ಇಡೋಕ್ಕಾಗಲ್ಲ. ನೀಲಿ ಮೈಲುತುತ್ತ ಮತ್ತು ಸುಣ್ಣದ ಮಿಶ್ರಣವನ್ನು 2 ಅಥವಾ 3 ಗಂಟೆಗಳ ಒಳಗೆ ಸಿಂಪಡಣೆ ಮಾಡಿದರೆ ಇದು ಚೆನ್ನಾಗಿ ಕೆಲಸ ಮಾಡ್ತದೆ. ಇಲ್ಲ ಅಂತಂದರೆ ಕೆಡುವಂಥ ಚಾನ್ಸು ತುಂಬ ಇರ್ತದೆ. ಇದನ್ನ ಯಾಕೆ ಹೇಳಿದೆ ಅಂತ ಅಂದರೆ ಈ ಥರ ಪ್ರಾಬ್ಲಮ್ನ ನಾವು ತುಂಬ ಅನುಭವಿಸಿದ್ದೀವಿ. ಹೇಗೆ ಅಂದರೆ ನಮ್ಮ ತೋಟ 60 ವರ್ಷಕ್ಕಿಂತ ಹಳೆ ತೋಟ ಆಗಿರೋದ್ರಿಂದ ಮರ ಹತ್ತಿ ಔಷಧಿ ಸ್ಪ್ರೇ ಮಾಡೋ ಅಂಥ ಕೊನೆಕಾರರೇ ಬರಬೇಕಾಗತ್ತೆ. ಅವರು ಬರ್ತೀವಿ ಅಂತ ಹೇಳಿ ಬರದೇ ಇದ್ದಾಗ ಈ ಥರ ಪ್ರಾಬ್ಲಮ್ ಆಗಿತ್ತು.
ಅದಕ್ಕೇ ನಾವು ಇವಾಗ ಮೊದಲೇ ಔಷಧಿ ಕಲಸಿಡೋದಿಲ್ಲ, ಅವ್ರು ಬಂದ ಮೇಲೇ ಔಷಧಿ ಕಲಿಸ್ತೀವಿ. ಹಾಗೇನಾದರೂ ವಿಪರೀತ ಮಳೆ ಕಾರಣ ಅಥವಾ ಔಷಧಿ ಸ್ಪ್ರೇಯರ್ ಮಷಿನ್ ಕೆಟ್ಟೋಗಿರೋ ಕಾರಣದಿಂದ ಮುಂದೂಡಿದರೆ ಔಷಧಿ ಹೊಡೆಯೋದನ್ನು ತುತ್ತ ಮತ್ತು ಸುಣ್ಣ ಎರಡನ್ನೂ ಬೆರೆಸಿಟ್ಟಿದ್ದರೆ ಹೊಡೆಯೋದಕ್ಕೆ ಬರೋದಿಲ್ಲ. ಎರಡನ್ನೂ ಬೇರೆ ಬೇರೆ ನೆನೆಸಿಟ್ಟಿದ್ದಲ್ಲಿ ತುತ್ತದ ನೀರಿಗೆ ಬೆಲ್ಲವನ್ನು ಸೇರಿಸಿಡಿದ್ರೆ ಮರುದಿನ ಬಳಸ್ಬೋದು. ಹೀಗೆ ಅಂತ ನಮ್ಮ ತಂದೆಯವರು ಮತ್ತು ಅಡಿಕೆ ಕೃಷಿಯಲ್ಲಿ ಅನುಭವ ಇರೋಂಥ ಹಿರಿಯರೆಲ್ಲ ಹೇಳ್ತಿರ್ತಾರೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಕೃಷಿ ಇಲಾಖೆ ಕಾಂಟ್ಯಾಕ್ಟ್ ಮಾಡಿದ್ರೆ ಹೇಳ್ತಾರೆ. ಹಾಗೆ 2 ಬ್ಯಾರಲ್ ತುಂಬಿಸೋ ಅಷ್ಟರಲ್ಲೇ ಕರೆಂಟ್ ಹೋಗಿತ್ತು. ಹಾಗೆ ಊಟದ ಟೈಮು ಆಗಿದ್ದರಿಂದ ಊಟ ಮಾಡ್ಕೊಂಬಂದು ಅಷ್ಟರಲ್ಲೇ ಕರೆಂಟ್ ಬಂದಿತ್ತು. ಆಮೇಲೆ ಉಳಿದ 2 ಬ್ಯಾರಲನ್ನು ತುಂಬಿಸಿ ವಾಲೆಲ್ಲ ಆಫ್ ಮಾಡಿ ಎಂಡ್ ಕ್ಯಾಪನ್ನು ಮತ್ತೆ ಹಾಗೆ ಓಪನ್ ಮಾಡಿ ಇಟ್ವಿ. ಎಂಡ್ ಕ್ಯಾಪ್ ಓಪನ್ ಮಾಡಿ ಇಟ್ಟಿಲ್ಲ ಅಂತ ಅಂದರೆ ಕುಡಿಯೋ ನೀರು ಹಿಡ್ಕೊಳ್ಳೋದಕ್ಕೆ ಮೋಟ್ರ್ ಆನ್ ಮಾಡಿದಾಗ ನೀರೆಲ್ಲ ತೋಟದೊಳಗೆ ಹೋಗಿ ಕೊಳೆ ಬರೋ ಚಾನ್ಸ್ ಜಾಸ್ತಿ ಆಗುತ್ತೆ. ಇಲ್ಲಿಗೆ ಒಂದಿನ ನೀರು ತುಂಬಿಸೋ ಕೆಲಸ ಮುಗೀತು. ಹಾಗೆ ಔಷಧಿ ಸ್ಪ್ರೇ ಮಾಡೋಕ್ಕೆ ಹೋಗೋಕೆ ಒಂದಿನ ಮೊದಲೇ ಮಷಿನನ್ನು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಮಷಿನ್ನು ಸರಿಯಾಗಿ ಸ್ಟಾರ್ಟ್ ಆಗುತ್ತೋ ಇಲ್ಲೋ, ಮಷಿನಲ್ಲಿ ಪೆಟ್ರೋಲು, ಆಯಿಲು, ಗ್ರೀಸು ಎಲ್ಲ ಇದೆಯಲ್ಲ ಕರೆಕ್ಟಾಗಿ ಚೆಕ್ ಮಾಡ್ಕೋಬೇಕಾಗತ್ತೆ. ಮಿಷನನ್ನು ಚೆಕ್ ಮಾಡಿ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದರೆ ಇವಾಗೆಲ್ಲ ಅಡಿಕೆ ತೋಟಗಳು ತುಂಬ ಆಗಿರೋದ್ರಿಂದ ಕೊನೆಕಾರರು ಹೇಳಿದ ಟೈಮಿಗೆ ಬಂದು ಔಷಧಿ ಕೊಟ್ಕೊಡೋಕ್ಕೆ ಕಷ್ಟ ಆಗಿರುತ್ತೆ. ಅಂಥದ್ರಲ್ಲಿ ಅವ್ರು ಬಂದ ಮೇಲೆ ಮಷಿನ್ ಕೆಟ್ಟೋಯ್ತು ಅಂತ ಅಂದರೆ ಅಥವಾ ಸರಿ ಸ್ಟಾರ್ಟ್ ಆಗಲಿಲ್ಲ, ಆ ಥರ ಏನಾದ್ರು ಪ್ರಾಬ್ಲಮ್ ಆಯಿತು ಅಂತ ಅಂದರೆ ಅವತ್ತು ಮಿಸ್ ಆದರೆ ಮತ್ತು ಇವಾಗ ಎಲ್ಲರೂ ಡೇಟ್ ಫಿಕ್ಸ್ ಮಾಡಿ ಇಟ್ಕೊಂಡಿರೋದ್ರಿಂದ ಅಡ್ವಾನ್ಸ್ ಆಗಿ ಮತ್ತೆ ಒಂದು ವಾರದವರೆಗೂ ಮುಂದೆ ಹೋಗೋ ಚಾನ್ಸ್ ಇರುತ್ತೆ. ಆವಾಗ ತುಂಬ ಅಡಿಕೆ ಕೊಳೆ ಬರೋ ಚಾನ್ಸ್ ಜಾಸ್ತಿ ಇರುತ್ತೆ. ಹಾಗೆ ಇವತ್ತು ನಮ್ಮ ಹತ್ರ ಇರೋಂಥದ್ದು ಕೃಷಿ ಆಫೀಸಲ್ಲಿ ತಂದಿರೋಂಥ ಸನ್ಕ್ರಾಫ್ಟ್ ಮೆಷಿನ್ನು. ಹಾಗೆ ಇದರ ಡೀಟೇಲ್ಸ್ ಬಂದು 4 ಸ್ಟ್ರೋಕ್ ಇಂಜಿನ್ನು, 3.5 HP, speed ಬಂದು 1200 RPM. ಇದಕ್ಕೆ HDP 22 pump fit ಆಗಿರುತ್ತೆ. ಇದಕ್ಕೆ ಡಬಲ್ ಬೆಲ್ಟ್ ಇದೆ. ಹಾಗೆ 3.5 ಲೀಟ್ರ್ ಕೆಪಾಸಿಟಿ ಇರೋ ಫ್ಯೂಯಲ್ ಟ್ಯಾಂಕ್ ಇದೆ. 1 ಲೀಟ್ರು 20/40 ಇಂಜಿನ್ ಆಯಿಲ್ ಇದ್ದರೆ ಇಂಜಿನ್ನಿಗೂ ಮತ್ತು ಪಂಪಿಗೂ ಎರಡಕ್ಕೂ 2 ಟೈಮ್ ಹಾಕೊಬೋದು. ಹಾಗೆ ಪಂಪಲ್ಲಿ ಲೂಬ್ರಿಕೇಷನ್ಗೋಸ್ಕರ 3 ಗ್ರೀಸ್ ಕಪ್ ಕೊಟ್ಟಿರ್ತಾರೆ, ಅದನ್ನು ಫಿಲ್ ಮಾಡಿ ಹಾಕಿಟ್ಕೋಬೇಕು. ಮಷಿನ್ ಸ್ಟಾರ್ಟ್ ಮಾಡಿದ ಮೇಲೆ ಪ್ರತಿ 2 ಗಂಟೆಗೆ ಒಂದು ಸಾರಿ ಒಂದು ಥ್ರೆಡ್ಡು ಟೈಟ್ ಮಾಡ್ತಾ ಇರಬೇಕಾಗತ್ತೆ. ಏನಾದರೂ ಗ್ರೀಸ್ ಕಪ್ ಟೈಟ್ ಮಾಡೋದು ಮರ್ತೋದ್ರಿ ಅಂತ ಅಂದರೆ ವಿ ಪ್ಯಾಕಿಂಗು ಮತ್ತು ಪ್ಲಂಜರ್ ಎರಡು ಬೇಗ ಸೌದು ಹೋಗಿ ವಾಟರ್ ಲೀಕೇಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕಪ್ಪಲ್ಲಿ ಗ್ರೀಸು ಫುಲ್ ತುಂಬಿಕೊಂಡ್ರೆ ಅದು ಸ್ವಲ್ಪ ಕೂರಿಸೋದು ಕಷ್ಟ ಆಗುತ್ತೆ. ನೀವು ಅದಕ್ಕೆ ಸ್ವಲ್ಪ ಕಡಿಮೆ ಗ್ರೀಸ್ ತುಂಬಿಕೊಂಡ್ರೆ ಈಸಿಯಾಗಿ ಕೂರಿಸ್ಕೊಬೋದು. ನಾನು ಹೇಳಿರೋದಿಷ್ಟನ್ನು ಚೆಕ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಮಷೀನು ಸ್ಟಾರ್ಟ್ ಮಾಡೋದಕ್ಕೆ 100% ರೆಡಿಯಾಗಿರುತ್ತೆ. ಇವಾಗ ಈ ಮಷೀನನ್ನು ಸ್ಟಾರ್ಟ್ ಮಾಡಿ ಚೆಕ್ ಮಾಡೋಣ. ಇದು ಇಷ್ಟು ಪ್ರೊಸೀಜರನ್ನು ಫಾಲೋ ಮಾಡಿಲ್ಲ ಅಂತ ಅಂದರೆ ಮಷೀನನ್ನು ಸೀದಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಹಾಗೆ ಈ ಮಷೀನಲ್ಲಿ ಸ್ಟಾರ್ಟಿಂಗಿಗೆ ಒಂದು ರೆಡ್ ಕಲರ್ದು ಟಿಕ್ ಟ್ಯಾಕ್ ಸ್ವಿಚ್ ಕೊಟ್ಟಿದ್ದಾರೆ. ಅದನ್ನ ಆನ್ ಮಾಡಿಕೊಂಡು ಈ ಕಡೆ ಬಂದರೆ ಚೌಕು ಮತ್ತು ಪೆಟ್ರೋಲ್ ವಾಲ್ ಇದೆ. ಹಾಗೆ ಆಕ್ಸಿಲೇಟರ್ ಟ್ರಿಗರ್ ಇದೆ. ಈ ಆಕ್ಸಿಲೇಟರ್ ಟ್ರಿಗರು ಇಲ್ಲಿ ನೋಡ್ಬೋದು ನೀವು. ಲೆಫ್ಟಿಗೆ ತಿರ್ಸಿದ್ರೆ ಹೈ ಸ್ಪೀಡು ರೈಸ್ ಆಗುತ್ತೆ, ರೈಟಿಗಿದ್ರೆ ನಾರ್ಮಲ್ಲು ಹೈಡ್ಲಿಂಕಲ್ಲಿ ರನ್ ಆಗ್ತಾ ಇರುತ್ತೆ. ನೋಡ್ಬೋದು ನೀವು ಚಿತ್ರನ, ಒಂದು ಆಮೆ ಚಿತ್ರ ಇದೆ, ಇನ್ನೊಂದು ಕಡೆ ಮೊಲದ ಚಿತ್ರ ಇದೆ. ಈ ಕಡೆ ಬಂದರೆ ಇಲ್ಲಿ ಪೆಟ್ರೋಲ್ ವಾಲ್ ಇದೆ ಮತ್ತು ಚೌಕು ಇದೆ. ಕೆಳಗಡೆ ಇರೋದು ಪೆಟ್ರೋಲ್ ವಾಲು. ಇದು ರೈಟಿಗಿದ್ರೆ ಆನ್ ಆಗುತ್ತೆ, ಲೆಫ್ಟಿಗಿದ್ರೆ ಆಫ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು ಸಿಂಬಲಲ್ಲಿ ಕೊಟ್ಟಿದ್ದಾರೆ, ರೈಟಿಗಿದ್ರೆ ಆನು, ಲೆಫ್ಟಿಗಿದ್ರೆ ಆಫು. ಇದು ನಾವು ರೈಟಿಗೆ ಇಟ್ಕೊಂಡಿದ್ದೀವಿ. ಹಾಗೆ ಮೇಲ್ಗಡೆ ಚೌಕು ಲೆಫ್ಟಿಗಾದರೆ ಕ್ಲೋಸ್ ಆಗುತ್ತೆ, ಅಂದರೆ ಆನ್ ಆಗುತ್ತೆ. ಚೌಕು ಸ್ಟಾರ್ಟ್ ಮಾಡೋ ಟೈಮಲ್ಲಿ ಚೌಕು ಆನ್ ಆಗಿರಬೇಕು, ಲೆಫ್ಟಿಗೆ ಇಟ್ಕೊಬೇಕು. ಇಷ್ಟು ಕಂಡೀಷನ್ನಲ್ಲಿ ಇಟ್ಕೊಂಡು ಇಲ್ಲಿ ಸ್ಟಾರ್ಟ್ರದ್ದು ಹ್ಯಾಂಡಲ್ ಇದೆ, ಅದು ಇಟ್ಕೊಂಡು ಜಗ್ಬೇಕಾಗತ್ತೆ. ಗ್ರಿಪ್ಪಾಗಿ ಹಿಡ್ಕೊಂಡು ಹಾಗೆ ಒಂದು ಎರಡು ಟೈಮು ಜಗ್ಗಿದ್ರೆ ಸಾಕಾಗುತ್ತೆ. ಸ್ಟಾರ್ಟ್ ಆಗ್ತಿದ್ದಂಗೆ ಚೌಕನ್ನು ಆಫ್ ಮಾಡಬೇಕಾಗತ್ತೆ. ಹಾಗೆ ನೋಡ್ಬೋದು ನೀವೀಗ ಎಷ್ಟು ಚೆನ್ನಾಗಿ ಸ್ಟಾರ್ಟ್ ಆಗಿತ್ತು ಅಂತ. ಇಷ್ಟೆಲ್ಲ ಪ್ರೊಸೆಸರ್ ಫಾಲೋ ಮಾಡಿದರೆ ಪಕ್ಕ ಸ್ಟಾರ್ಟ್ ಆಗುತ್ತೆ. ಹಾಗೆ ಈ ಮಷೀನಿಗೆ ಬೇಕಾಗಿರೋ ಆಕ್ಸೆಸರೀಸ್ ಅಂತ ಅಂದರೆ ಫಸ್ಟ್ ಬಂದು ಇದು ಸ್ಪ್ರೇಯರ್ ಹೋಸ್ ಪೈಪು. ಇದು ನಮ್ಮ ಹತ್ರ ಇರೋದು ಬಂದು 3 ಲೇಯರ್ ಪ್ರೊಟೆಕ್ಷನ್ ಇರೋ 16 mm 30 meters ಇರೋಂಥ ಪೈಪು. ಹಾಗೆ suction hose pipe with filter 5 layer 3 metre ಇರುತ್ತೆ. ಅದ್ರ ಜೊತೆಗೆ ಒಂದು ಓವರ್ಫ್ಲೋ ಪೈಪ್ ಕೂಡ ಇರುತ್ತೆ 3 ಮೀಟ್ರು. ಇದು ಬಂದು ಸ್ಪ್ರೇಯರ್ ಗನ್ನು. ಇದು ಬೆಂಡಿರೋದ್ರಿಂದ ಇದು ಹೈ ಪ್ರೆಷರ್ ಕೊಟ್ಟಾಗ ಹಿಂದೆ ತಳ್ಳುತ್ತೆ ಅಂತ ಇದನ್ನು ಬಳಸಲ್ಲ. ಇದು ನೋಡಿ, ಇದು ದೋಟಿಗೆ ಬಳಸೋಂಥ ಸ್ಟ್ರೈಟ್ ಗನ್ನು. ಇದಕ್ಕೆ ಜೊತೆಗೆ ಬಾಲ ಕೊಟ್ಟಿದ್ದಾರೆ. 80 rupees per metre ಅಂತ ಕೊಟ್ಟಿದ್ದಾರೆ. ಇದು ಅಷ್ಟು ಕ್ವಾಲಿಟಿ ಇಲ್ಲ ಮಿಷನ್ ಜೊತೆಗೆ ಕೊಟ್ಟಿರೋಂಥದ್ದು. ಇದು ಹೊಸ ಪೈಪು. ಇದು ತಗೊಂಡು ಇವಾಗ ಒಂದು ಬ್ಯಾರಲ್ ಔಷಧಿ ಸ್ಪ್ರೇ ಮಾಡೋ ಅಷ್ಟರಲ್ಲೇ 2 ಟೈಮು ಕಟ್ಟಾಗಿಬಿಟ್ಟು ಬುಡದಲ್ಲಿ ಅದನ್ನು ಕಟ್ ಮಾಡಿ ಕನೆಕ್ಟ್ ಮಾಡ್ಕೊಂಡು ಹೊಡೆದ್ರೂ ಆಮೇಲೆ ಈ ಥರ ಬಲೂನ್ ಥರ ಊದ್ಕೊಂಡಿತ್ತು. ಇದು ಅಷ್ಟು ಕ್ವಾಲಿಟಿ ಇರಲಿಲ್ಲ. ನೀವೇನಾದರೂ ತಗೊಳ್ಳೋದಾದರೆ ಸ್ವಲ್ಪ ಕ್ವಾಲಿಟಿ ಚೆಕ್ ಮಾಡ್ಕೊಂಡು ತಗೊಳ್ರಿ. ಹಾಗೆ ಇದು ಬಂದು ಸ್ಟ್ರೈಟ್ ಗನ್ನು. ಇದು ಮಷಿನ್ ಜೊತೆ ಕೊಟ್ಟಿರೋದು, ಸ್ವಲ್ಪ ಹಳೇದಿದು.
ಇದು ದೋಟಿಗೆ ಕಟ್ಕೊಳ್ಳೋದಕ್ಕೆ ಸರಿ ಬರೋದಿಲ್ಲ, ಹಾಗಾಗಿ ನಾವು ಇದನ್ನು ಬಳಸ್ತಾ ಇಲ್ಲ. ಅದಕ್ಕೆ ದೋಟಿ ಕಟ್ಕೊಳ್ಳೋದಕ್ಕೆ ಅವರೇ ಬೇರೆ ತಗೊಂಬಂದಿದ್ದಾರೆ. ಇದು ನೋಡಿ ಆಬಾಲ. ಈ ಪೈಪು ತುಂಬ ಕ್ವಾಲಿಟಿ ಇದೆ. ಇದು ಒಂದು ವರ್ಷದಿಂದ ಬಳಸ್ತಾ ಇದ್ದಾರಂತೆ ಅವರು. ಚೆನ್ನಾಗಿ ಬರುತ್ತೆ, ಸ್ಟ್ರೈಟಾಗಿದೆ ನೋಡಿ ಗನ್ನು. ಈ ಥರ ಇದ್ದರೆ ದೋಟಿ ಕಟ್ಕೊಳಕ್ಕೆ ಚೆನ್ನಾಗುತ್ತೆ. ಇದೇ ನೋಡಿ ಬೋರ್ಡೋ ದ್ರಾವಣಕ್ಕೆ ಬಳಸುವಂತಹ ಔಷಧಿ ತುತ್ತ ಮತ್ತು ಸುಣ್ಣ. ಇದೆ ಕಾಪರ್ ಸಲ್ಫೇಟು ಮತ್ತು ಲಿಮ್ಮು. ಇದನ್ನು ನಾವು ಅಡಿಕೆ ಮಾರಾಟಗಾರರ ಸಂಘ ಸಾಗರ ಆಪ್ಕೋಸ್ ಮಂಡಿಯಿಂದ ತಗೊಬರ್ತಿದ್ದೇವೆ. ಇದು ರೆಡಿ ಪೌಡರು. ಮೊದಲೆಲ್ಲ ಕಲ್ಲು ತುತ್ತ ಮತ್ತು ಕಲ್ಲು ಸುಣ್ಣ ಸಿಗ್ತಿತ್ತು, ಅದು ತಂದು ನಾವು ಕುಟ್ಟಿ ರೆಡಿ ಮಾಡ್ಕೊತಿದ್ವಿ. ನೆಕ್ಸ್ಟ್ ಡೇ ಔಷಧಿ ಹೊಡೆಯೋರು ಬಂದರು. ಮಿಷನ್ ತುಂಬ ಹೊರಬೇಕಾಗಿರೋದ್ರಿಂದ ಈ ಥರ ವ್ಯವಸ್ಥೆ ಮಾಡ್ಕೊಂಡ್ವಿ. ಹಾಗೆ ಬ್ಯಾರಲ್ ಹತ್ರ ಮಿಷಿನ್ ಇದು ಇಟ್ಕೊಂಡು ಪೈಪ್ಗಳನ್ನೆಲ್ಲ ಕನೆಕ್ಟ್ ಮಾಡಿ ರೆಡಿ ಮಾಡ್ಕೋಬೇಕಾಗಿತ್ತು. ಸೆಕ್ಷನ್ ಪೈಪನ್ನು ಹಾಗೆ ಕನೆಕ್ಟ್ ಮಾಡಿ, ಹಾಗೆ ಇಲ್ಲಿ ಬಂದು ಓವರ್ಫ್ಲೋ ಇದೆ ನೋಡಿ ಸೆಕ್ಷನ್ ಪೈಪು. ಈ ಕಡೆ ಓವರ್ಫ್ಲೋ ಪೈಪನ್ನು ಕೂಡ ಹಾಗೆ ಕನೆಕ್ಟ್ ಮಾಡಿಕೊಂಡು ಸೆಕ್ಷನ್ ಪೈಪು ಮತ್ತು ಓವರ್ಫ್ಲೋ ಪೈಪು ಎರಡನ್ನು ಸೇರಿಸ್ಬಿಟ್ಟು ಕಟ್ಟಾಕಿ, ಹಾಗೆ ಒಂದು ಕವರಿಗೆ ಕಲ್ಲು ಹಾಕ್ಬಿಟ್ಟು ಅದನ್ನ ಕಟ್ಕೊಂಡು ಫಿಲ್ಟ್ರಿಗೆ ಕಟ್ತೀವಿ. ಕಟ್ಟಿ ಬ್ಯಾರಲಲ್ಲಿ ಮುಳುಗಿಸ್ತೀವಿ. ಹಾಗೆ ಇಲ್ಲಿ ಒಂದು ಬ್ಯಾರ್ಲಿಗೆ ಆಗೋಷ್ಟು ಅಂದರೆ 200 ಲೀಟರ್ಸ್ಗೆ 2.5 kg ತುತ್ತನ ಒಂದು ಬಟ್ಟೆ ಒಳಗೆ ಹಾಕಿ ಗಂಟು ಕಟ್ಟಿ ಈ ಥರ ಬಕೆಟಲ್ಲಿಟ್ಟು ಕರಗಿಸ್ಕೋಬೇಕು. ಹಾಗೆ ಒಂದು ಬಕೆಟಲ್ಲಿ 2.5 kg ಸುಣ್ಣನೂ ಹಾಕ್ಬಿಟ್ಟು ನೀರಲ್ಲಿ ಕಲಸ್ಕೊಂಡು ಅದನ್ನು ಬ್ಯಾರ್ಲಿಗೆ ಹಾಕಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಜೊತೆಗೆ ಸ್ವಲ್ಪ ಗಮ್ಮನ್ನು ಸೇರಿಸ್ಕೋಬೇಕಾಗ್ತದೆ. ಅಷ್ಟರಲ್ಲೇ ಔಷಧಿ ಹೊಡೆಯೋ ನಮ್ಮ ವೀರಭದ್ರ ಅಣ್ಣ ದೋಟಿಗೆ ಗನ್ ಕಟ್ಕೊಂಡು ರೆಡಿಯಾಗಿ ಕೂಗ್ಕೊಡಿದ್ರು ಸ್ಟಾರ್ಟ್ ಮಾಡಿರಿ ಅಂತ. ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ನಾವು ಸ್ಟಾರ್ಟ್ ಮಾಡೇ ಬಿಟ್ವಿ, ಯಾಕಂದರೆ ಯಾವಾಗ ಮಳೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗೆ ನೋಡ್ಬೋದು ನೀವು ಇಲ್ಲಿ ಇದು ಪ್ರೆಸರು ಈ ಥರ ಓವರ್ಫ್ಲೋ ಪೈಪಲ್ಲಿ ಈ ಥರ ನೀರು ಬರ್ತಾ ಇರಬೇಕು. ಅಲ್ಲಿ ಗನ್ನಲ್ಲಿ ಟ್ರಿಗರ್ ಬಿಟ್ಟಾಗ ರಿಲೀಸ್ ಮಾಡಿದಾಗ ಈ ಥರ ನೀರು ಬರ್ತಾ ಇರಬೇಕು. ಮತ್ತು ಟ್ರಿಗರ್ ಅಲ್ಲಿ ಆನ್ ಮಾಡಿದಾಗ ಸ್ಪ್ರೇ ಮಾಡ್ತಾ ಇರೋ ಟೈಮಲ್ಲಿ ಈ ಥರ ಸ್ವಲ್ಪನಾದರೂ ನೀರು ಈ ಓವರ್ಫ್ಲೋ ನೀರಲ್ಲಿ ಬರ್ತಾ ಇರೋ ಥರ ಸೆಟ್ ಮಾಡಿಕೊಂಡ್ರೆ ಪಂಪಲ್ಲಿ ಏರ್ ತೊಗೊಂಡು ಅವಾಗ ಅವಾಗ ಮಷಿನ್ ಆಫ್ ಮಾಡೋ ಪ್ರಾಬ್ಲಮ್ಮು ಇರೋದಿಲ್ಲ. ಹಾಗೆ ನೀವು ಇಲ್ಲಿ ನೋಡ್ಬೋದು, ಇದನ್ನು ಪ್ರೆಸರ್ ಎಲ್ಲಿ ಸೆಟ್ ಯಾವ ಥರ ಸೆಟ್ ಮಾಡಬೇಕು ಅಂತಂದರೆ ಇದನ್ನು ಇಲ್ಲಿ ಪ್ರೆಸರ್ ಮೀಟ್ರ್ ಇದೆ ಈ ಮಿಷನಲ್ಲಿ. ಆ ಪ್ರೆಸರ್ ಮೀಟ್ರಲ್ಲಿ 20 to 30 pressure ಬರೋ ಥರ ಸೆಟ್ ಮಾಡಿ ಇಟ್ಕೊಂಡ್ರಿ ಅಂತ ಅಂದರೆ ಪಕ್ಕ ಇರುತ್ತೆ. ಅಲ್ಲಿ ಸ್ಪ್ರೇ ಮಾಡ್ತಾ ಇದ್ದಾಗ 30 ಪ್ರೆಸರ್ ಇರುತ್ತೆ. ಅಲ್ಲಿ ಟ್ರಿಗರ್ ಆಫ್ ಮಾಡಿದಾಗ ಇಲ್ಲಿ ಓವರ್ಫ್ಲೋದಲ್ಲಿ ನೀರು ಹೋಗುತ್ತೆ, ಓವರ್ಫ್ಲೋ ಪೈಪಲ್ಲಿ ನೀರು ಹೋಗುತ್ತೆ. ಅವಾಗ 20 ಪ್ರೆಸರ್ ಇರುತ್ತೆ. ಇವಾಗ ಇದು ಮಿಷನ್ನಿಗೂ ಹೊಡೆತ ಆಗೋದಿಲ್ಲ, ಮತ್ತು ಅವಾಗವಾಗ ಏರ್ ತಗೊಂಡು ಮಷಿನ್ ಆಫ್ ಆಗೋ ಪ್ರಾಬ್ಲಮ್ಮು ಇರೋದಿಲ್ಲ.
ಹಾಗೆ ಅಲ್ಲಿ ನೋಡ್ಬೋದು ನೀವು ಯಾವ ಥರ ಔಷಧಿಯನ್ನು ಹಿಡಿತಾ ಇದ್ದಾರೆ ಅಂತ. ಕೊನೆಗಳು ಪೂರ್ತಿ ನೀರಲ್ಲಿ ತೊಯ್ದು ನೀರು ಔಷಧಿ ಹಾಗೆ ಬಸಿಬೇಕು ಕೆಳಗಡೆ, ಆ ಥರ ಹೊಡಿಬೇಕು. ಮತ್ತು ಔಷಧಿ ಕೊನೆಗಳಿಗಷ್ಟೇ ಅಲ್ಲದೆ ಮೇಲುಗಡೆ ಹ್ಯಾಡ ಮತ್ತು ಸುಳಿವರೆಗೂ ಹೋಗೋ ಥರನೂ ಸ್ವಲ್ಪ ಹಿಡಿಬೇಕಾಗತ್ತೆ. ಯಾಕಂತಂದರೆ ತುತ್ತ ಇದು ಅಡಿಕೆಯಲ್ಲಿ ಕೊಳೆ ರೋಗ ಉಂಟು ಮಾಡೋ ಕ್ರಿಮಿಗಳನ್ನು ತಡೆಯೋದ್ರ ಜೊತೆಗೆ ಸಸ್ಯಗಳಿಗೆ, ಅಡಿಕೆ ಗಿಡಗಳಿಗೆ ಮಿನರಲ್ ಆಗಿ ಕೆಲಸ ಮಾಡುತ್ತೆ. ಹಾಗೆ ಕೊನೆಗಳಿಗೆ ಹೊಡೆದಿರೋ ಔಷಧಿ ಕೆಳಗೆ ಬೀಳೋ ಥರ ಯಾಕೆ ಹೊಡಿಬೇಕು ಅಂದರೆ, ಸುಣ್ಣ ಇರೋದ್ರಿಂದ ಅದು ಸುಣ್ಣ ಕ್ಯಾಲ್ಸಿಯಂ ಆಗಿ ಬೇರುಗಳಿಂದ ತಗೊಂಡು ಕ್ಯಾಲ್ಸಿಯಂ ಆಗಿ ಕೆಲಸ ಮಾಡ್ತದೆ. ಹಾಗೆ ಈ ಕ್ಯಾಲ್ಸಿಯಂ ಸುಣ್ಣನ ಯಾಕೆ ಕೊಡಬೇಕು ಅಂತ ಹೇಳಿದರೆ, ಈ ಮಲೆನಾಡು ಪ್ರದೇಶದಲ್ಲಿ ತುಂಬ ಮಳೆ ಆಗೋದ್ರಿಂದ ಮಣ್ಣಲ್ಲಿರೋಂಥ ಕ್ಯಾಲ್ಸಿಯಂ ಅಂಶ ತೊಳೆದೋಗಿರುತ್ತೆ. ಹಾಗಾಗಿ ನಾವು ಸಪ್ಲಿಮೆಂಟಾಗಿ ಕ್ಯಾಲ್ಸಿಯಂ ಸುಣ್ಣನ ಕೊಡಬೇಕಾಗುತ್ತೆ. ಆಮೇಲೆ ಇವತ್ತು ಮಾರ್ಕೆಟಲ್ಲಿ ಕಳೆದ ಒಂದು 4-5 ವರ್ಷದಿಂದ ಅಡಿಕೆ ರೇಟ್ ಜಂಪ್ ಆದಾಗಿಂದ ಮಾರ್ಕೆಟಲ್ಲಿ ಕೊಳೆ ರೋಗಕ್ಕೆ ಆ ಔಷಧಿ ಹೊಡಿಬೇಕು, ಈ ಔಷಧಿ ಹೊಡಿಬೇಕು, ಆಮೇಲೆ ಫಸಲು ಚೆನ್ನಾಗಿ ಬರೋದಕ್ಕೆ ಆ ಗೊಬ್ಬರ ಹಾಕಬೇಕು, ಈ ಔಷಧಿ ಹಾಕಬೇಕು ತುಂಬ ಬರ್ತಾಯಿದ್ದಾವೆ. ಆದರೆ ನಮಗೆ ಗೊತ್ತಿರೋ ಥರ ನಮ್ಮ ತಂದೆಯವರಿಂದನೂ ಒಂದು 20 ವರ್ಷದಿಂದನೂ ಕೊಳೆ ರೋಗಕ್ಕೆ ತುತ್ತ ಸುಣ್ಣ ಬಿಟ್ಟರೆ ಬೇರೆ ಯಾವುದೂ ಬಳಸಿಲ್ಲ. ಆಮೇಲೆ ನಾವು ಹೊಡಿದೇ ಇದ್ದಾಗ ಏನಾದರೂ ಕೊಳೆ ಬಂದಿರ್ಬೋದು, ಆದರೆ ಔಷಧಿ ಹೊಡೆದಾಗ ಮಾತ್ರ ಇವತ್ತಿಗೂ ಕೊಳೆ ಬಂದಿಲ್ಲ. ಹಾಗೆ ಈ ಔಷಧಿ ಒಂಥರ ಆಯುರ್ವೇದಿಕ್ ಇದ್ದ ಹಾಗೆ ಮುಂಜಾಗ್ರತವಾಗಿ ಬಳಸಬೇಕೇ ಹೊರತು ಕೊಳೆ ಬಂದಮೇಲೆ ಬಳಸೋದ್ರಿಂದ ಅಷ್ಟು ರಿಸಲ್ಟ್ ಬರೋಲ್ಲ. ಹಾಗೆ ಇದು ನೋಡಿ, ಇದು ನಾವು ಮೊದಲೇ ಬಳಸ್ತಾ ಇರೋಂಥ 2 ಸ್ಟ್ರೋಕ್ ಮಿಷಿನ್ನು. ಹಾಗೆ ಇಲ್ಲಿ ನೋಡ್ಬೋದು, ನಮ್ಮ ತೋಟದಲ್ಲಿ ಸ್ವಲ್ಪ ತೆಂಗಿನ ಮರಗಳಿದ್ದವು. ಈ ಸಸ್ಯಗಳಲ್ಲಿ ತೆಂಗು ಮತ್ತು ಅಡಿಕೆ ಎರಡು ಒಂದೇ ಪ್ರಭೇದ ಆಗಿರೋದ್ರಿಂದ ತೆಂಗಿನಲ್ಲಿ ಬರೋಂತಹ ನುಸಿ ರೋಗ ಮತ್ತು ಮಿಳ್ಳೆ ಉದುರುವ ಸಮಸ್ಯೆಗೆ ಪರಿಣಾಮಕಾರಿಯಾಗಿ ಈ ತುತ್ತ ಸುಣ್ಣ ಕೆಲಸ ಮಾಡ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.